ಬ್ರಹ್ಮ ವಾಯುಗಿರೀಶ ಶೇಷಗರುಡ ದೇವೇಂದ್ರ ಕಾಮೋ ಗುರುಃ ಚಂದ್ರಾರ್ಕೌ ವರುಣಾನಲೌ ಮನುಯಮೌ ವಿತ್ತೇಶ ವಿಘ್ನೇಶ್ವರೌ ನಾಸತ್ಯೌ ನಿರತಿರ್ಮರುದ್ಗಣಯುತಾಃ ಪರ್ಜನ್ಯಮಿತ್ರಾದಯಃ ಸಸ್ತ್ರೀಕಾಃ ಸುರಪುಂಗವಾಃ ಪ್ರತಿದಿನಂ ಕುರ್ವಂತು ನೋ ಮಂಗಲಂ. ಆದಿತ್ಯಾದಿನವಗ್ರಹಾಃ ಶುಭಕರಾ ಮೇಷಾದಯೋ ರಾಶಯೋ ನಕ್ಷತ್ರಾಣಿ ಸಯೋಗಕಾಶ್ಚ ತಿಥಯಸ್ತದ್ದೇವತಾ ತದ್ಗಣಾಃ ಮಾಸಾಬ್ಧಾ ಋತವಸ್ತಥೈವ ದಿವಸಾಃ ಸಂಧ್ಯಾಸ್ತಥಾ ರಾತ್ರಯಃ ಸರ್ವೇ ಸ್ಥಾವರಜಂಗಮಾಃ ಪ್ರತಿದಿನಂ ಕುರ್ವಂತು ನೋ ಮಂಗಲಂ. ಎಲ್ಲ ಅಧ್ಯಾತ್ಮ ಬಾಂಧವರಿಗೆ ಶ್ರೀ ವಿಶ್ವಾವಸುನಾಮ ಸಂವತ್ಸರದ ಶುಭಾಶಯಗಳು. ಈ ಯುಗಾದಿ ತಮ್ಮೆಲ್ಲರಿಗೂ ತುಂಬ ಹರ್ಷವನ್ನು ತರಲಿ ಅಂತ ಪ್ರಾರ್ಥನೆಯನ್ನು ಮಾಡ್ತಾ, ಪ್ರತಿ ವರ್ಷವೂ ಯುಗಾದಿಯ ದಿನ ಪಂಚಾಂಗದ ಶ್ರವಣವನ್ನು ಮಾಡುವಂತಹದ್ದು ಅನೂಚಾನವಾಗಿ ಬಂದಿರುವಂತಹ ಒಂದು ಸಂಪ್ರದಾಯ. ಆ ನಿಟ್ಟಿನಲ್ಲಿ ತಾವೆಲ್ಲ ಅನೇಕ ಹಿರಿಯರಿಂದ ಪಂಚಾಂಗದ ಫಲಾಫಲಗಳನ್ನು ತಿಳಿತಾ ಇರ್ತೀರ. ಆ ಪಂಚಾಂಗದ ವಿಚಾರವನ್ನು ತಿಳಿಯುವುದಕ್ಕಿಂತ ಮುಂಚೆ ನಾವೆಲ್ಲ ಕಾಲನಾಮಕನಾದ ಪರಮಾತ್ಮನ ವಿಶೇಷ ಸ್ಮರಣೆಯನ್ನು ಮಾಡಬೇಕು. ಆ ಕಾಲನಾಮಕನಾದ ಪರಮಾತ್ಮನ ವಿಚಾರಗಳನ್ನು ನಮ್ಮ ಮುಂದೆ ತೆರೆದಿಡುವುದಕ್ಕಾಗಿ ಎಲ್ಲ ಪಂಚಾಂಗಗಳಲ್ಲಿಯೂ ಪ್ರಾಯಃ ಬ್ರಹ್ಮದೇವರ ಆಯುಷ್ಯದ ವಿಚಾರವನ್ನು ತುಂಬ ರೋಚಕವಾಗಿ ಇರುವ ಅವರ ಆಯುಷ್ಯದ ಲೆಕ್ಕಾಚಾರವನ್ನು ನೀಡಿರ್ತಾರೆ. ನಾವದನ್ನು ತಿಳಿದುಕೊಂಡರೆ ಅಂತಹ ಬ್ರಹ್ಮದೇವರ ನಿಯಾಮಕನಾದ ಭಗವಂತ ಇವನು ಕಾಲನಾಮಕನಾಗಿದ್ದಾನೆ, ಅವನ ಸರ್ವೋತ್ತಮತ್ವ ಎಂತಹದ್ದು ಅಂತ ನಮ್ಮ ಚಿಂತನೆಗೆ ಬರಲಿಕ್ಕೆ ಸಾಧ್ಯ. ಆ ನಿಟ್ಟಿನಲ್ಲಿ ಬ್ರಹ್ಮದೇವರ ಆಯುಷ್ಯದ ಕೆಲವು ವಿಚಾರಗಳನ್ನು ತಿಳಿಯುವ ಪ್ರಯತ್ನವನ್ನು ಈ ವಿಡಿಯೋ ಮುಖಾಂತರವಾಗಿ ಮಾಡುತ್ತಾ ಇದ್ದೇನೆ.
ಪರಮಾತ್ಮನ ವಿಷ್ಣುವಿನ ನಾಭಿ ಕಮಲದಿಂದ ಪ್ರಾದುರ್ಭೂತರಾದಂಥವರು ಚತುರ್ಮುಖ ಬ್ರಹ್ಮದೇವರು. ಇವರ ಮೊಟ್ಟ ಮೊದಲ ಸಂದೇಶವೇ ತಪ ಅಂತ ಹೇಳಿ, ತಪಸ್ಸನ್ನು ಮಾಡಿ. ಇಲ್ಲದೆ ಹೋದರೆ ಅದು ಆ ಶಬ್ದ ಉಲ್ಟಾ ಆಗಿ ಪತ ಪತಿತರಾಗ್ತೀರಾ ಅಂತ. ಇಂತಹ ದೊಡ್ಡದಾದ ತಪಸ್ಸಿನ ಸಂದೇಶವನ್ನು ನೀಡಿ ಭಗವಂತನ ನಾಭಿಕಮಲದಿಂದ ಪ್ರಾದುರ್ಭೂತರಾದ ಚತುರ್ಮುಖ ಬ್ರಹ್ಮದೇವರದ್ದು ಹೆಸರೇ ಹೇಳುವಂತೆ ನಾಲ್ಕು ಮುಖ. ಯಾವಾಗಲೂ ವೇದ ಪ್ರತಿಪಾದ್ಯನಾದ ಭಗವಂತನ ವಿಷ್ಣುವಿನ ಸ್ತೋತ್ರವನ್ನು ಮಾಡುತ್ತಾ ಇರ್ತಾರೆ. ಭಗವಂತ ಇವರಿಗೆ ಒಪ್ಪಿಸಿದ ಕಾರ್ಯ ಅದು ಸೃಷ್ಟಿ ಕಾರ್ಯ. ಇಂತಹ ಜಗತ್ತಿನ ಸೃಷ್ಟಿಯನ್ನು ಪರಮಾತ್ಮನ ಆಜ್ಞೆಯಂತೆ ಮಾಡುವ ಎಲ್ಲ ದೇವತೆಗಳಿಗೂ ಹಿರಿಯರಾದ ಸತ್ಯಲೋಕಾಧಿಪತಿಗಳಾದ ಚತುರ್ಮುಖ ಬ್ರಹ್ಮದೇವರು ಎಷ್ಟು ವರ್ಷ ಆ ಪದವಿಯಲ್ಲಿ ಇರ್ತಾರೆ, ಅವರ ಆಯುರ್ಮಾನ ಅದು ಎಷ್ಟು? ಇದು ತುಂಬ ವಿಶಿಷ್ಟವಾದ ರೋಚಕವಾದ ಒಂದು ವಿಷಯ ಪಂಚಾಂಗದಲ್ಲಿ ನಾವು ತಿಳಿದುಕೊಳ್ಳಬಹುದಾದದ್ದು. ನಮಗೆ ಶಾಸ್ತ್ರ ತಿಳಿಸುವಂತಹದ್ದು ಮನುಷ್ಯಮಾನ ತ್ರಿಶತಂ ಸಷಷ್ಟಿಕಂ ದಿವೌಕಸಾಂ ಏಕಮುಶಂತಿ ವತ್ಸರಂ ಅಂತ. ಆಯುಷ್ಯವನ್ನು ತಿಳಿದುಕೊಳ್ಳುವುದರಲ್ಲಿ, ಅಳೆಯುವುದರಲ್ಲಿ ಎರಡು ಮಾನದಂಡಗಳು. ಒಂದು ಮನುಷ್ಯ ಲೆಕ್ಕಾಚಾರ, ಇನ್ನೊಂದು ದೇವತೆಗಳ ಲೆಕ್ಕಾಚಾರ. ಮನುಷ್ಯ ಲೆಕ್ಕಾಚಾರವನ್ನೇ ಮನುಷ್ಯ ಮಾನ ಅಂತ ಕರೀತೇವೆ, ದೇವತೆಗಳ ಲೆಕ್ಕಾಚಾರವನ್ನು ದೇವಮಾನ ಅಂತ ಕರೀತೇವೆ. ಒಂದು ಚಿಕ್ಕದಾದ ವಿಷಯ ತುಂಬ ಸಿಂಪಲ್ಲಾಗಿ ತಿಳಿಯುವುದಾದರೆ, ದೇವಮಾನದ ಒಂದು ವರ್ಷ ಅಂದರೆ ಮನುಷ್ಯಮಾನದ ಮೂರ್ನೂರ ಅರವತ್ತು ವರ್ಷಗಳು, ಅಥವಾ ಮೂರ್ನೂರ ಅರವತ್ತು ನಮ್ಮ ವರ್ಷಗಳಂದರೆ ದೇವತೆಗಳಿಗೆ ಅದು ಒಂದು ವರ್ಷ ಅಂತ. ಈ ದೇವಮಾನದ ಲೆಕ್ಕಾಚಾರದಲ್ಲಿ ನಾಲ್ಕು ಕಳೆದರೆ ಕೃತಯುಗವಾಗ್ತದೆ. ಇದೇ ದೇವಮಾನದ ಲೆಕ್ಕಾಚಾರದಲ್ಲಿ ಮುನ್ ಮೂರು ಸಾವಿರ ವರ್ಷಗಳು ಕಳೆದರೆ ಅದು ತ್ರೇತಾಯುಗ ಅಂತ ಆಗ್ತದೆ. ಎರಡು ಸಾವಿರ ವರ್ಷಗಳು ಕಳೆದರೆ ದ್ವಾಪರ ಯುಗವಾಗ್ತದೆ. ಒಂದು ಸಾವಿರ ವರ್ಷ ಕಳೆದರೆ ಕಲಿಯುಗವಾಗ್ತದೆ. ಅಂದರೆ ಒಟ್ಟು ಹತ್ತು ಸಾವಿರ ವರ್ಷಗಳು ದೇವಮಾನದ ಲೆಕ್ಕದಲ್ಲಿ ಅದು ಕೃತ, ತ್ರೇತಾ, ದ್ವಾಪರ ಮತ್ತು ಕಲಿಯುಗದ ಪ್ರಮಾಣ.
ಇದೆಲ್ಲದರ ಜೊತೆಗೆ ಯುಗಗಳ ಸಂಧಿಕಾಲ ಅಂತ ಇದೆ. ಕೃತಯುಗದ ಸಂಧಿಕಾಲ ಎಂಟುನೂರು ವರ್ಷಗಳು, ತ್ರೇತಾಯುಗದ ಸಂಧಿಕಾಲ ಆರುನೂರು ವರ್ಷಗಳು, ದ್ವಾಪರ ಯುಗದ ಸಂಧಿಕಾಲ ಅದು ನಾಲ್ಕುನೂರು ವರ್ಷ, ಕಲಿಯುಗದ ಸಂಧಿಕಾಲ ಎರಡು ನೂರು ವರ್ಷ. ಒಟ್ಟು ಎರಡು ಸಾವಿರ ವರ್ಷ ಸಂಧಿಕಾಲ, ಹತ್ತು ಸಾವಿರ ವರ್ಷ ಒಟ್ಟು ಎಲ್ಲ ಯುಗಗಳ ಪ್ರಮಾಣ. ಇವೆರಡನ್ನೂ ಸೇರಿಸಿದರೆ ಹನ್ನೆರಡು ಸಾವಿರ ವರ್ಷಗಳು ದೇವಮಾನದ ಲೆಕ್ಕದಲ್ಲಿ. ಇದನ್ನು ಮನುಷ್ಯ ಲೆಕ್ಕದಲ್ಲಿ ನಾವು ಕೂಡಿಸಿಕೊಂಡ್ರೆ ಇಂಟು ತ್ರೀ ಸಿಕ್ಸ್ಟಿ ಅದನ್ನು ಮಾಡಿದರೆ ನಲವತ್ತು ಮೂರು ಲಕ್ಷ ಇಪ್ಪತ್ತು ಸಾವಿರ ವರ್ಷಗಳು. ಅಬ್ಬಾ, ಇಷ್ಟು ವರ್ಷಗಳು ಕಳೆದರೆ, ಅಂದರೆ ಹನ್ನೆರಡು ಸಾವಿರ ವರ್ಷ ದೇವಮಾನದ ಲೆಕ್ಕದಲ್ಲಿ ಕಳೆದರೆ ಅದೊಂದು ಚತುರ್ಯುಗ ಅಂತ ಅನ್ನಿಸಿಕೊಳ್ಳುತ್ತದೆ. ಅದನ್ನೇ ಮಹಾಯುಗ ಅಂತಲೂ ನಾವು ಕರೀತೇವೆ. ಇಂತಹ ಎಪ್ಪತ್ತೊಂದು ಮಹಾಯುಗಗಳು, ಅದನ್ನು ಒಂದು ಮನ್ವಂತರ ಅಂತ ನಾವು ಹೇಳುತ್ತೇವೆ. ಅಂತಹ ಹದಿನಾಲ್ಕು ಮನುಗಳು ಮನ್ವಂತರಗಳನ್ನು ಮಾಡುತ್ತಾರೆ. ಆ ಹದಿನಾಲ್ಕು ಮನ್ವಂತರಗಳನ್ನು ಕಳೆದರೆ ಅದನ್ನು ಒಂದು ಕಲ್ಪ ಅಂತ ಕರೀತೇವೆ. ಆ ಒಂದು ಕಲ್ಪ ಬ್ರಹ್ಮದೇವರಿಗೆ ಒಂದು ಹಗಲು. ಅಂತಹದ್ದೇ ಇನ್ನೊಂದು ಕಲ್ಪ ಅಷ್ಟು ರಾತ್ರಿ. ಇಷ್ಟಾದರೆ ಬ್ರಹ್ಮದೇವರ ಪಾಲಿಗೆ ಅದು ಒಂದು ದಿನ ಅಂತ ಅನ್ನಿಸಿಕೊಳ್ಳುತ್ತದೆ. ಆ ಒಂದು ದಿನ ಅಂತಹ ಮೂರ್ನೂರ ಅರವತ್ತು ದಿನಗಳು ಕಳೆದರೆ ಅದು ಒಂದು ವರ್ಷ. ಮೂವತ್ತು ದಿನಗಳಾದರೆ ಒಂದು ತಿಂಗಳಾಗ್ತದೆ. ಮೂರ್ನೂರ ಅರವತ್ತು ದಿನಗಳು ಅಂತಾದರೆ ಅದು ಬ್ರಹ್ಮದೇವರ ಪಾಲಿಗೆ ಒಂದು ವರ್ಷ ಅಂತಾಗ್ತದೆ. ಆ ವರ್ಷದ ಲೆಕ್ಕದಲ್ಲಿ ಒಂದು ನೂರು ವರ್ಷಗಳು ಬ್ರಹ್ಮದೇವರ ಆಯುರ್ಪ್ರಮಾಣ. ಅದರ ಅರ್ಥ ಪರಾಯುಷ್ಯ ಅಂತ ಅದಕ್ಕೆ ಹೆಸರು. ಇದನ್ನು ನಮ್ಮ ಇವತ್ತಿನ ಲೆಕ್ಕಾಚಾರದ ಪ್ರಮಾಣದಲ್ಲಿ ನಾವು ಹೇಳುವುದಾದರೆ three hundred and eleven trillion forty billion ವರ್ಷಗಳು ಇಷ್ಟು ಬ್ರಹ್ಮದೇವರ ಪರ ಎಂಬುವ ಆಯುಷ್ಯದ ಪ್ರಮಾಣ ಅಂತ. ಬಹಳ ಸಿಂಪಲ್ ಆಗಿ ಹೇಳುವುದಾದರೆ eight hundred and sixty four crore ವರ್ಷಗಳು ಮನುಷ್ಯಮಾನದಲ್ಲಿ ಬ್ರಹ್ಮದೇವರ ಒಂದು ದಿನ.
Three hundred and eleven trillion forty billion ವರ್ಷಗಳು ಕಳೆದರೆ ಅವರ ಒಟ್ಟು ಆಯುಷ್ಯ. ಇದನ್ನು ಸ್ವಲ್ಪ ಇನ್ನಿಷ್ಟು ವಿಸ್ತಾರವಾಗಿ ನಾವು ನೋಡಿದಾಗ ಶಾಸ್ತ್ರ ನಮಗೆ ಮತ್ತೊಂದು ರೋಚಕವಾದ ವಿಷಯವನ್ನು ಹೇಳುತ್ತದೆ, ಲೆಕ್ಕವನ್ನು ಕೊಡುತ್ತದೆ. ಬ್ರಹ್ಮದೇವರ ಒಂದು ಕ್ಷಣ, ಒನ್ ಸೆಕೆಂಡ್ ಅಂದರೆ ಮನುಷ್ಯರ ಒಂದು ಲಕ್ಷ ವರ್ಷಗಳು ಅಂತ. ಇಂತಹ ಆ ಬ್ರಹ್ಮದೇವರ ಒಂದು ನೂರು ವರ್ಷ, ಇದನ್ನು ನಾವು ಎರಡು ಭಾಗಗಳನ್ನಾಗಿ ಮಾಡಿದರೆ ಅದನ್ನು ಪರಾರ್ಧ ಅಂತ ಕರೀತೇವೆ. ಮೊದಲನೆಯ ಭಾಗಕ್ಕೆ ಪ್ರಥಮ ಪರಾರ್ಧ ಅಂದರೆ ಐವತ್ತು ಬ್ರಹ್ಮದೇವರ ವರ್ಷಗಳು. ಎರಡನೆಯದ್ದನ್ನು ದ್ವಿತೀಯ ಪರಾರ್ಧ ಅಂತ ಕರೀತೇವೆ, ಮುಂದಿನ ಐವತ್ತು ವರ್ಷಗಳು. ಆ ಪ್ರಥಮ ಪರಾರ್ಧವನ್ನು ನಾವು ಮುಕ್ತಾಯಗೊಳಿಸಿ ದ್ವಿತೀಯ ಪರಾರ್ಧದಲ್ಲಿ ಅಥವಾ ಉತ್ತರಾರ್ಧದಲ್ಲಿ ಪ್ರಥಮ ವರ್ಷದಲ್ಲಿ, ಪ್ರಥಮ ಮಾಸದಲ್ಲಿ, ಪ್ರಥಮ ದಿನದಲ್ಲಿ ನಾವು ಶ್ವೇತವರಾಹ ಕಲ್ಪದಲ್ಲಿ ಇದ್ದೇವೆ. ಇದರ ಅರ್ಥ ಹದಿನಾಲ್ಕು ಮನ್ವಂತರಗಳು ಅಂತ ನಾವೇನು ಕರೆದ್ವ್ಯೋ ಆ ಹದಿನಾಲ್ಕು ಮನ್ವಂತರಗಳು ಒಂದು ಕಲ್ಪ ಅಂತ ಆಗ್ತದೆ. ಆ ಕಲ್ಪಗಳಲ್ಲಿ ಶ್ವೇತವರಾಹ ಕಲ್ಪ ಅಂತ ಒಂದು ಕಲ್ಪ, ಆ ಕಲ್ಪದಲ್ಲಿ ನಾವಿದ್ದೇವೆ. ಪ್ರತಿಯೊಂದು ಕಲ್ಪದಲ್ಲಿಯೂ ಹದಿನಾಲ್ಕು ಮನ್ವಂತರಗಳಿವೆ. ಆ ಹದಿನಾಲ್ಕು ಮನ್ವಂತರಗಳ ಪೈಕಿ ಆರು ಮನ್ವಂತರಗಳನ್ನು ಮುಕ್ತಾಯಗೊಳಿಸಿ ಏಳನೆಯ ಮನ್ವಂತರದಲ್ಲಿ ಈಗ ಇದ್ದೇವೆ. ಅಂದರೆ ಸ್ವಯಂಭುವ ಮನು, ಸ್ವರೋಚಿಷ ಮನು, ಉತ್ತಮ ಮನು, ತಾಪಸ ಮನು, ರೈವತ ಮನು, ಚಾಕ್ಷುಷ ಮನು, ಈ ಆರು ಮನುಗಳ ಒಂದು ಅವಧಿ, ಈ ಆರು ಮನ್ವಂತರಗಳು, ಇವುಗಳನ್ನು ಮುಕ್ತಾಯಗೊಳಿಸಿ ಪ್ರಸ್ತುತ ವೈವಸ್ವತ ಮನ್ವಂತರದಲ್ಲಿ ನಾವಿದ್ದೇವೆ. ಈ ವೈವಸ್ವತ ಮನ್ವಂತರದಲ್ಲಿ ಎಪ್ಪತ್ತೊಂದು ಮಹಾಯುಗಗಳು. ಆ ಯುಗಗಳ ಪೈಕಿ ಈಗ ಇಪ್ಪತ್ತೆಂಟನೆಯ ಮಹಾಯುಗ ಅದು ನಡೆದಿದೆ. ಈ ಇಪ್ಪತ್ತೆಂಟನೆಯ ಮಹಾಯುಗದಲ್ಲಿಯೂ ಇಪ್ಪತ್ತೆಂಟನೇ ಕೃತಯುಗ ಮುಗಿದಿದೆ, ಇಪ್ಪತ್ತೆಂಟನೆಯ ತ್ರೇತಾಯುಗ ಮುಗಿದಿದೆ, ಇಪ್ಪತ್ತೆಂಟನೆಯ ದ್ವಾಪರ ಯುಗ ಮುಗಿದಿದೆ. ಈಗ ಪ್ರಸ್ತುತ ಇಪ್ಪತ್ತೆಂಟನೆಯ ಕಲಿಯುಗ ನಡೆಯುತ್ತಲಿದೆ. ಕಲಿಯುಗದ ಒಟ್ಟು ನಾಲ್ಕು ಲಕ್ಷ ಮೂವತ್ತೆರಡು ಸಾವಿರ ವರ್ಷಗಳು. ಆ ವರ್ಷಗಳಲ್ಲಿ ಐದು ಸಾವಿರದ ಒಂದು ನೂರ ಇಪ್ಪತ್ತಾರು ವರ್ಷಗಳು ಗತಿಸಿವೆ.
ಕಲಿಯುಗದಲ್ಲಿ ಆರು ಜನ ಶಕಕರ್ತೃಗಳು ಅಂತ ಇದ್ದಾರೆ. ಯುಧಿಷ್ಠಿರ ಶಕ, ವಿಕ್ರಮ ಶಕ, ಶಾಲಿವಾಹನ ಶಕ, ವಿಜಯಾಭಿನಂದನ ಶಕ, ನಾಗಾರ್ಜುನ ಶಕ, ಕಲ್ಕಿ ರೂಪ ಶಕ ಅಂತ. ಈ ಆರು ಶಕಕರ್ತೃಗಳ ಶಕೆಗಳಲ್ಲಿ ನಾವೀಗ ಇರುವುದು ಮೂರನೆಯದ್ದಾದ ಶಾಲಿವಾಹನ ಶಕೆಯಲ್ಲಿ. ಅದರಲ್ಲಿ ಒಟ್ಟು ಹದಿನೆಂಟು ಸಾವಿರ ವರ್ಷಗಳಿರ್ತವೆ. ಆ ಹದಿನೆಂಟು ಸಾವಿರ ವರ್ಷಗಳಲ್ಲಿ ಈಗ ಗತಿಸಿದ್ದು ಹದಿನಾಲ್ಕು ಹತ್ತೊಂಬತ್ತು ನೂರ ನಲವತ್ತೇಳು ವರ್ಷಗಳು. ಅಂದರೆ ಗತಶಾಲಿವಾಹನ ಶಕೆ ಹತ್ತೊಂಬತ್ತು ನೂರ ನಲವತ್ತೇಳು ವರ್ಷಗಳು. ಇಂತಹ ಶಾಲಿವಾಹನ ಶಕೆ, ಗತಶಾಲಿವಾಹನ ಶಕೆ ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ಪ್ರಸ್ತುತ ವಿಶ್ವಾವಸು ಎಂಬುವ ಸಂವತ್ಸರ ಪ್ರಾರಂಭವಾಗ್ತಾ ಇದೆ. ಈ ಸಂವತ್ಸರದ ಈಗ ಪ್ರಸ್ತುತ ಉತ್ತರಾಯಣ ನಡೀತಾ ಇದೆ. ಆ ಉತ್ತರಾಯಣದ ವಸಂತ ಋತು ಇಂದಿನಿಂದ ಪ್ರಾರಂಭ. ಚೈತ್ರ ಮಾಸ ಶುಕ್ಲ ಪಕ್ಷ ಪ್ರತಿಪದಾ ತಿಥಿ. ಇಂತಹ ಅದ್ಭುತವಾದ ಕಾಲ, ಇಂತಹ ಬ್ರಹ್ಮದೇವರ ಶ್ರೇಷ್ಠವಾದ ಪರಾಯುಷ್ಯ. ಈ ಲೆಕ್ಕಾಚಾರದಲ್ಲಿ ಬ್ರಹ್ಮದೇವರ ಆಯುಷ್ಯವನ್ನು ನಾವು ತಿಳಿದುಕೊಂಡೆವು. ಇಂತಹ ಬ್ರಹ್ಮದೇವರು ಹಿಂದೆ ಅನೇಕ ಜನ ಆಗಿದ್ದಾರೆ, ಮುಂದೆ ಅನೇಕ ಜನ ಇದ್ದಾರೆ. ಅತೀತ ಅನಾಗತರಾದ ಅನಂತ ಅನಂತರಾದ ಚತುರ್ಮುಖ ಬ್ರಹ್ಮದೇವರನ್ನ ನಿಯಮನ ಮಾಡುವ, ಕಂಟ್ರೋಲ್ ಮಾಡುವ ಆ ಪರಮಾತ್ಮ ಕಾಲ ಎಂಬುವ ಹೆಸರಿನಿಂದ ಪ್ರಖ್ಯಾತ. ಯೋಯಂ ಕಾಲಸ್ತಸ್ಯತೆ ವ್ಯಕ್ತಬಂಧೋ ಚೇಷ್ಟಾಮಾಹುಶ್ಚೇಷ್ಠತೆ ಏನ ವಿಶ್ವಂ ನಿಮೇಷಾದಿರ್ವತ್ಸರಾಂತೋ ಮಹೀಯಾನ್ ತಂ ತ್ವೇಷಾನಂ ಕ್ಷೇಮಧಾಮ ಪ್ರಪದ್ಯೆ ಎಂಬುದಾಗಿ ನಾವು ಕೇಳುತ್ತೇವೆ. ಅಂತಹ ಕಾಲನಾಮಕನಾದ ಪರಮಾತ್ಮನ ವಿಶೇಷವನ್ನು ನಾವು ತಿಳಿದುಕೊಂಡು ಸರ್ವೋತ್ತಮನಾದ ಪರಮಾತ್ಮನ ವಿಚಾರವನ್ನು ತಿಳಿದುಕೊಂಡು ಕಾಲದ ಫಲಾಫಲಗಳನ್ನು ಇವತ್ತು ಪಂಚಾಂಗದ ಶ್ರವಣದ ಮುಖಾಂತರ ತಿಳಿದುಕೊಳ್ಳುತ್ತೇವೆ. ತಿಳಿದುಕೊಳ್ಳುವುದಕ್ಕಿಂತ ಮುಂಚೆ ಪರಮಾತ್ಮನ ಈ ಅದ್ಭುತವಾದ ವಿಷಯವನ್ನು, ಬ್ರಹ್ಮದೇವರ ಆಯುರ್ಪ್ರಮಾಣದ ವಿಚಾರವನ್ನು ತಿಳಿದುಕೊಳ್ಳಬೇಕು ಅನ್ನುವ ದೃಷ್ಟಿಯಿಂದ ಇಲ್ಲಿ ಕೆಲವು ವಿಷಯಗಳನ್ನು ಸಂಗ್ರಹಿಸಿ ತಿಳಿಸಿದ್ದೇನೆ. ತಮ್ಮೆಲ್ಲರಿಗೂ ಈ ವಿಶ್ವಾವಸುನಾಮ ಸಂವತ್ಸರ ಅನೇಕ ಶುಭ ಸಮಾಚಾರಗಳನ್ನು ನೀಡಲಿ. ಎಲ್ಲ ರೀತಿಯಾದ ಸೌಖ್ಯ ನಿಮಗೂ ನಿಮ್ಮ ಕುಟುಂಬಕ್ಕೂ ಲಭ್ಯವಾಗಲಿ. ದೇವರ, ದೇವತೆಗಳ, ಗುರುಗಳ ವಿಶೇಷವಾದ ಅನುಗ್ರಹ ನಿಮ್ಮ ಮೇಲೆ ಇರಲಿ. ಸಕಲ ಗ್ರಹಗಳು ನಿಮ್ಮ ಪರವಾಗಿ ಇರಲಿ. ಸಕಲ ಗ್ರಹಬಲನಾದ ಸರಸಿಜಾಕ್ಷನಾದ ಪರಮಾತ್ಮನ ವಿಶ್ವಾವಸು ಎಂಬ ರೂಪ ನಿಮಗೆ ಅನೇಕ ತರಹದ ಶುಭವನ್ನು, ಮಂಗಳವನ್ನು ಕರುಣಿಸಲಿ ಅಂತ ಪ್ರಾರ್ಥನೆ ಮಾಡ್ತಾ ಇವತ್ತಿನ ಈ ವಾಕ್ಕುಸುಮಗಳನ್ನು ಪರಮಾತ್ಮನಿಗೆ ಸಮರ್ಪಣ ಮಾಡುತ್ತೇನೆ. ಶ್ರೀಕೃಷ್ಣಾರ್ಪಣಮಸ್ತು.